Malashri ಅವ್ರು ಬರ್ತಿದ್ದಾರೆ ಅಂತ ಹೇಳಿದ್ರೆ ಮೇಕಪ್ ಮ್ಯಾನ್ಗೆ ಒಂದು ಕಾರ್ ಇರೋದು, ಹಿಂದೆ 3 ಕಾರು ಮುಂದೆ 3 ಕಾರ್ ಬರೋದು.
ಅಲ್ಲ, ಈಗ Darshan ಅವರು ಸುದೀಪ್ ಅವರು ಇದಾರಲ್ಲ, ಆ ರೇಂಜಿಗೆ ಇದ್ರು ಅವ್ರು.
ಹಾಂ
ದಿವ್ಸಕ್ಕೆ 4 ಪಿಕ್ಚರ್ ಶೂಟಿಂಗ್, ಹೀರೋಗೆ 1 ಲಕ್ಷ ರೆಮ್ಯುನರೇಷನ್, ಮೇಡಮ್ಗೆ 10 ಲಕ್ಷ.
ಹಾಂ,
ಅವಾಗೆಲ್ಲ ಪಿಕ್ಚರ್ ಎಷ್ಟು 10 ಲಕ್ಷ, 15 ಲಕ್ಷ, 20 ಲಕ್ಷ ಮುಗಿದೋಗಿರೋದು. ಯಾರು ನಮ್ಮದು ಮಂಜುನಾಥ ಪಿಕ್ಚರ್ 40 ಡೇಸ್ 45 ಡೇಸಲ್ಲಿ ಮುಗಿಸಿದ್ದೀವಿ ಸರ್.
ಎಲ್ಲ ಸಿನಿಮಾಗಳು ಹಿಟ್ಟಂತಲ್ಲ ಅವರು.
ಸಿಕ್ಕಾಪಟ್ಟೆ ಎಲ್ಲ ಅವ್ರು ಇದ್ದಾರೆ ಅಂದರೆ ಮುಗೀತು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಈಗ ನಾನು ಸುಮಾರು ಕಡೆ ಹೇಳೋದನ್ನು ಕೇಳಿಸ್ಕೊಂಡಿದ್ದೆ. ವಾಸು ಅವರು ಚಿಂತಾಮಣಿಯಿಂದ ಬಂದರು, ಲಾರಿ ಹೊತ್ಕೊಂಡು ಬಂದರು, ಮಧ್ಯೆ ಇಳಿಬೇಕು ಅನ್ನಿಸ್ತು, ನನ್ನ ಇಲ್ಲೇ ಇಳಿಸ್ಬಿಡಪ್ಪ ನೀನು ಹೋಗು ಅಂತ ಹೇಳಿದ್ರು. ಬೆಂಗಳೂರಲ್ಲಿ ಇಳ್ಕೊಂಡ್ರು. ಸೊ ಅನಂತರದಲ್ಲಿ ಹೇಳೋದು, ಒಬ್ಬ ಟ್ಯಾಕ್ಸಿ ಡ್ರೈವರ್ ಥರ, ಅಂದರೆ ಒಬ್ಬ ಕಾರು ಓಡಿಸೋನಾಗಿ ಬದುಕನ್ನು ಪ್ರಾರಂಭ ಮಾಡ್ತಾರೆ ಅಂತ ಹೇಳ್ತಾರೆ.
ನನಗೆ ಕಾರು ಓಡಿಸೋಕ್ಕೆ ಬಂದಿಲ್ಲ ನಾನು.
ಅದು ನಿಜಾನ ಅದು? ಹಾಂ, ಡ್ರೈವರ್ ಆಗಿ ಬಂದಿದ್ದಲ್ಲ. ಹಾಂ,
ನಂದು ಅದೆಲ್ಲ ನಾಟಕ. ಅಂದರೆ ನಾನು ಎಲ್ಲೋ ಮೇಲೆ ಹತ್ತಬೇಕು, ನನಗೆ ಸ್ಟೆಪ್ ಬೇಕು.
ಓಕೆ, ಹಾಂ
ಇಲ್ಲಿ ಒಂದು ಕಡೆ ಏನೋ ಸಿಮೆಂಟ್ ಕಲಿಸಿದ್ದೀನಿ, ಒಂದು ಕಡೆ ಎಲೆಕ್ಟ್ರಿಕ್ ಕೆಲಸ ಮಾಡಿದ್ದೀನಿ, ಒಂದು ಕಡೆ ಪ್ಲಂಬಿಂಗ್ ಕೆಲಸ ಮಾಡಿದ್ದೀನಿ, ಆಯಿತಾ, ಒಂದು ಕಡೆ ವೆಲ್ಡಿಂಗ್ ಕೆಲಸ ಮಾಡಿದ್ದೀನಿ.
ಹಾಂ, ಓಕೆ ಓಕೆ, ಹಾಂ,
ನನಗೆ ಬರದಿರೋ ಕೆಲಸನೇ ಇಲ್ಲ.
ಓಕೆ ಓಕೆ, ಹಾಂ
ಈಗ ನಾನು ಏನಕ್ಕೆ ಈ ವಾಸ್ತುವಲ್ಲಿ ಬಂದು ನಾನು ಬಿಲ್ಡಿಂಗ್ ನಾನು ಈಸಿಯಾಗಿ ಕಟ್ತೀನಿ ಅಂದರೆ, ನನಗೆ ಕೊಟ್ಟರೆ ನನಗೆಲ್ಲ ಕೆಲಸ ಗೊತ್ತು.
ಹಾಂ ಹಾಂ ಹಾಂ, ಓಕೆ ಓಕೆ,
ಇವಾಗಲ್ಲ, ಪ್ಲಂಬಿಂಗ್ ಕೆಲಸ ಗೊತ್ತು, ಯಾವುದ್ರದ್ದು ಬೆಲೆ ಏನೊಂದು ಗೊತ್ತು. 1900 ನಾನು ಬಂದಿದ್ದು 88, 89ಲ್ಲೋ ಬೆಂಗಳೂರು ಬಂದಿದ್ದು.
ಹ್ಞೂ ಹ್ಞೂ, ಓಕೆ,
HAL ಹತ್ರ ಬೋರ್ವೆಲ್ ಒಂದು ಇದೆ, ಏನೋ ಸ್ಟಾಪ್ ಅಂತ, ಮಾರತಹಳ್ಳಿ ಹತ್ರ, ಮಾರತಹಳ್ಳಿ ಬೋರ್ವೆಲ್ ಸ್ಟಾಪ್ ಅಂತಿದೆ.
ಹ್ಞೂ, ಹೆಚ್ಚು, ಹಾಂ ಗೊತ್ತಾಯ್ತು, ಹಾಂ
ಅಲ್ಲಿ ಇಳ್ಕೊಂಬಿಟ್ಟೆ.
ಹಾಂ,
ಇಳ್ಕೊಂಡು ಅಲ್ಲೆಲ್ಲೋ ಒಂದು HALದು ಕ್ವಾರ್ಟರ್ಸ್ ಕಟ್ತಾಯಿದ್ರು.
ಓಕೆ,
ಅಲ್ಲಿ ಹೋಗಿ ಸಿಮೆಂಟ್ ಕಳಿಸಿದೆ ಫಸ್ಟು.
ಹ್ಞೂ,
ಬೆಂಗಳೂರು ಒಳಗಡೆ ಬರೋಕ್ಕೆ ಕಮ್ಮಿ, ಯಾಕೆ 10 ರೂಪಾಯಿ ಇರೋದು.
ಹಾಂ ಹಾಂ
ಅದು ಬಂದಿದ್ದು ಹೆಂಗೆ ಅಂದರೆ ಮರಳು ಲಾರಿ, ಊರಲ್ಲಿ ಮರಳು ಲಾರಿ ನಮ್ಮ ಕಡೆ ಚಿಂತಾಮಣಿಯಿಂದ ಮರಳು ಹೊಡೆಯೋರು ಅವಾಗ ನೈಟು.
ಹ್ಞೂ,
ಆ ಲಾರಿ ಫುಲ್ ಲೋಡ್ ಮಾಡಿದೆ 2 ರೂಪಾಯಿ, 2 ರುಪೀಸ್ ಒಬ್ಬೊಬ್ಬನಿಗೆ.
ಓಕೆ, ಹಾಂ,
ನಾವು 4 ಜನ ಹುಡುಗರು ಸೇರಿ ಫುಲ್ ಲೋಡ್ ಮಾಡೋದು, 2 ರೂಪಾಯಿ ಕೊಡೋರು. ಆ ಥರ ಒಂದು 3 ದಿವಸ 4 ದಿವಸ ಮಾಡಿ ಮಾಡಿ ಮರಳು ಲಾರಿಗೆ 10 ರೂಪಾಯಿ ಕೂಡಿಟ್ಕೊಂಡು ಅದೇ ಲಾರಿಯಲ್ಲಿ ಮಲ್ಕೊಂಡು ಬಂದವನು ಬೆಂಗಳೂರು.
ಓಕೆ, <laughs>
ಮೇಲೆ ಮರಳ ಮೇಲೆ ಮಲ್ಕೊಂಡು ಹಿಂಗೆ ಏನಿಲ್ಲ, ಒಂದೇ ಒಂದು ಚಿಕ್ಕದೊಂದು ಇದು ಹಳೆಯ ಬ್ಯಾಗ್ ಇತ್ತು. ಬ್ಯಾಗ್ ಹಿಂಗೆ ಇಟ್ಕೊಂಡು ಸಿನಿಮಾದಲ್ಲಿ ತೋರಿಸ್ತಾರಲ್ಲ ಸೇಮ್ ಹಂಗೆ ಬಂದಿದ್ದೀನಿ ಬೆಂಗಳೂರು.
ಹ್ಞೂ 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 ಹ್ಞೂ
ಹಂಗೆ ಬಂದು ಬೋರ್ವೆಲ್ ಸ್ಟಾಪ್ ಹತ್ರ ಬೆಂಗಳೂರು ಒಳಗಡೆ ಹೋದರೆ ಭಯ, ಆಮೇಲೆ ಇರೋ 10 ರೂಪಾಯಿ ಯಾವಾಗ ಹೋಗುತ್ತೇನೋ ಅಂತ ಅಲ್ಲೇ ಇಳ್ಕೊಂಬಿಟ್ಟೆ.
ಹ್ಞೂ,
ಇಳ್ಕೊಂಡು ಬೋರ್ವೆಲ್ ಹತ್ರ ನೀರು ಕುಡಿದು, ಅಲ್ಲಿ ಬೋರ್ವೆಲ್ ಈಗಲೂ ಇದೆ, ಬೋರ್ವೆಲ್ ಆಗಲೂ ಇತ್ತು.
ಹಾಂ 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 ಹಾಂ,
ಆ ಬೋರ್ವೆಲ್ ಈಗೆಲ್ಲ ರೋಡ್ ಅಗಲ ಆಗಿ ಎಲ್ಲ ಒಳಕ್ಕೆ ಹೋಗ್ಬಿಟ್ಟಿತ್ತು. ಮನೆ ನೋಡಿದೆ ನಾನು, ಚೆಕ್ ಮಾಡಿದೆ ಹೋಗಿ, ಆ ಬೋರ್ವೆಲ್ ಇದೆಯಾ?
ಓಕೆ ಓಕೆ, ಹಾಂ,
ಫಸ್ಟ್ ಬಂದು ನೀರು ಕುಡಿದು, ಬೆಂಗಳೂರು ನೀರು ಕುಡಿದಿದ್ದು ಬೋರ್ವೆಲ್ ಸ್ಟಾಪ್ ಅದು.
ಓಕೆ ಓಕೆ,
ಅಲ್ಲಿ ನೀರು ಕುಡಿದ್ಬಿಟ್ಟು ಕೂತ್ಕೊಂಡು ಯೋಚನೆ ಮಾಡಿದೆ, ಎಲ್ಲಿ ಹೋಗ್ಬೇಕು, ಎಲ್ಲಿ. ಅಲ್ಲೇ ದೂರದಲ್ಲಿ ಬಿಲ್ಡಿಂಗು ಕೆಲಸ ನಡೀತಾ ಇತ್ತು, ಅಲ್ಲಿಗೆ ಹೋದೆ.
ಹ್ಞೂ ಹ್ಞೂ ಹ್ಞೂ,
ಒಬ್ಬ ತಮಿಳವನು ಚಿಕ್ಕದೊಂದು ಗುಡಿಸ್ಲು ಹಾಕ್ಕೊಂಡಿದ್ದ. ಗುಡಿಸ್ಲಲ್ಲಿ ಹೊಗೆ ಬರ್ತಾಯಿತ್ತು ಒಳಗಡೆಯಿಂದ. ಅವನ ಊಟ ಏನೋ ಮಾಡ್ತಾಯಿದ್ದಾನೆ.
ಹ್ಞೂ ಹ್ಞೂ.
ಸೊ ಹೊಟ್ಟೆ ಹಸಿವು, ಊಟ ರಾತ್ರಿ ಎಲ್ಲ ಲೋಡ್ ಮಾಡಿದ್ದೀನಿ ಏನು ಮರಳಾರಿಗೆ.
ಓಕೆ.
ಬೆಳಗ್ಗೆ ಅಲ್ಲಿ ಹೊಗೆ ಬರ್ತಾಯಿದ್ರೆ ಹೋದೆ ಅವನ ಹತ್ರ, ಟೀ ಕುಡಿಯೋಣ ಏನಂತ ಹೋದೆ. ಅಲ್ಲಿಗೆ ಹೋದರೆ ಅವನು ಇನ್ನೂ ರೆಡಿ ಮಾಡ್ತಾಯಿದ್ದ.
ಹಾಂ
ಕೇಳಿದೆ ಅವನಿಗೆ, ನನಗೂ ತಮಿಳ್ ಬರಲ್ಲ, ಅವನಿಗೆ ಕನ್ನಡ ಸ್ವಲ್ಪ ಬರ್ತಾಯಿತ್ತು ಅವನಿಗೆ.
ಹಾಂ ಹಾಂ
ಕೇಳಿದೆ, ಇಲ್ಲಿ ಕೆಲಸ ಸಿಗುತ್ತೆ ಏನಾದರೂ ಅಂತ. ಅವನು ಇಲ್ಲ, ಇಲ್ಲಿ ಬಿಲ್ಡಿಂಗ್ ನಡೀತಾ ಇದೆ, ಮೇಸ್ತ್ರಿ ಬರ್ತಾರೆ 9 ಗಂಟೆಗೆ, ಇಲ್ಲಿರು ಆಮೇಲೆ. ಸರಿ, ಸುಮ್ಮನೆ ಕೂತ್ಕೊಳ್ಳೋಕೆ ನಮಗೆ ಅಭ್ಯಾಸ ಇಲ್ವಲ್ಲ. ಅವನೇನೋ ಕೆಲಸ ಮಾಡ್ತಾ ಇದ್ದಾನೆ, ನೀರು ತೊಗೊಂಬರ್ತಾ ಇದ್ದಾನೆ ಎಲ್ಲ. ಅಲ್ಲಿ ಸೈಕಲ್ಲು ಮತ್ತು 4 ಬಿಂದಿಗೆ ಇಟ್ಟಿದ್ರು ಅಲ್ಲಿ.
ಹಾಂ
ಏನಕ್ಕಿದು ಅಂತೆ, ಬೋರ್ವೆಲ್ ಸ್ಟಾಪಿಂದ ಬೋರ್ವೆಲ್ಲಿಂದ ನೀರು ಹೊಡ್ಕೊಂಬರ್ಬೇಕು, ಅದಕ್ಕೆ ಇಟ್ಕೊಂಡಿದ್ದೀನಿ ಅಂದ. ನಾನು ಹೊಡ್ಕೊಂಬರಲ್ಲ, ಹೋಗಿ ನೀನು ಬಿಜಿಯಾಗಿದೆಯಾ ಇಲ್ಲಿ ಅಂತ ಕೇಳಿದೆ ಅವನಿಗೆ.
ಹಾಂ ಹಾಂ ಹಾಂ.
ಅವ್ನು ಹೋಗ್ಬಿಟ್ಟು ಬಾ ಅಂದ ಅವನು.
ಓಕೆ
ಬ್ಯಾಗಲ್ಲಿ ಇಟ್ಬಿಟ್ಟು ಹೋಗು ಅಂತ. ಸರಿ, ಅವ್ನು ಸೈಕಲ್ ತಗೊಂಡು ಹೋಗಿ ತಗೊಂಬಂದು 9 ಗಂಟೆ ಒಳಗಡೆ ನಾನು 3 ಸಲ 4 ಸಲ ತಗೊಂಬಂದು ಡ್ರಮ್ಗೆಲ್ಲ ಒಯ್ದುಬಿಟ್ಟೆ ನೀರು.
ಓಕೆ.
ಅವ್ನು ಡ್ರಮ್ ತುಂಬಿಸ್ಬಿಟ್ಟೆ. ಅವನು ಖುಷಿ, ನಾನು ಅವನೇ ತಗೊಂಬರ್ಬೇಕು ನೀರು, ಅವನೇ ಅಡುಗೆ ಮಾಡಬೇಕು, ಅವನೇ ಬಡಿಸ್ಬೇಕು ಎಲ್ಲ ಆ ಥರ.
ಹಾಂ. ಅವನಿಗೂ ಯಾರು ಇರಲಿಲ್ಲ.
ಯಾರು ಇರಲಿಲ್ಲ.
ಹಾಂ, ಹೌದು.
ಸರಿ, ಅಲ್ಲಿ ಅನುಬಂಧ ಸ್ಟಾರ್ಟ್ ಆಯಿತು ಆ ನೀರಿಂದ.
ಓಕೆ.
ನಾನು ಅಲ್ಲಿ ಕುಡ್ದಿದ್ದು ಬೋರ್ವೆಲ್ ಕುಡಿದ್ರಲ್ಲ ನೀರು, ಆ ನೀರು ನನ್ನ ಅವನ ಹತ್ರ ಕಳಿಸ್ತು, ಅಲ್ಲಿಗೆ ಹೋಗು ಊಟ ಸಿಗುತ್ತೆ ನಿನಗೆ ಅಂತ.
ಹ್ಞೂ ಹ್ಞೂ.
ಅರ್ಥ ಆಯ್ತಾ? ಪ್ರಕೃತಿ ನೋಡ್ತಾ ಇರುತ್ತೆ, ಪ್ರಕೃತಿ ನೋಡ್ತಾ ಇರುತ್ತೆ.
ನೋಡಿ ನೋಡಿ ಹೆಂಗಿರುತ್ತೆ ನೋಡಿ ಪ್ರಕೃತಿ.
ನಿನ್ನೆಲ್ಲಿ ನೀರು ಕುಡಿದಿದ್ದಕ್ಕೆ ಅಲ್ಲಿಗೆ ಹೋಗು ಅವನ ಹತ್ರಕ್ಕೆ ಅಂತ ಕಳಿಸ್ತು.
ಹಾಂ ಹಾಂ.
ನನಗೆ ಅಲ್ಲಿ ಹೊಗೆ ಬರ್ತಾ ಇದ್ದು ಕಾಣಿಸ್ತು ಅಷ್ಟೇ ಗುಡಿಸ್ಲಲ್ಲಿ.
ಓಕೆ.
ಇಲ್ಲಿಂದ ಅಲ್ಲಿಗೆ ಹೋದೆ ಹುಡ್ಕೊಂಡಂಗೆ.
ಹ್ಞೂ ಹ್ಞೂ.
ಅವನೇ ಮತ್ತೆ ಆ ಬಿಂದಿಗೆ ಕೊಟ್ಟು ಅಲ್ಲಿ ನೀರು ಕಳಿಸ್ದ, ಮತ್ತೆ ನೀರು ಕರ್ಸ್ಕೊಂತ ನನಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಅರ್ಥ ಆಯ್ತಾ? ಆ ಬೋರ್ವೆಲ್ ಸ್ಟಾಪ್ ನಾನು ಯಾವತ್ತೂ ಮರೆಯಲ್ಲ. ಅಲ್ಲಿ ನೀರು ತಗೊಂಡೋಗಿ ಕೊಟ್ಟನಾ, 3 ಸಲ 4 ಸಲ ನೀರು ತಗೊಂಡೋಗಿ ಕೊಟ್ಟ ತಕ್ಷಣ ತುಂಬಿಸಿ ಅಲ್ಲಿ ಮಖ ತೊಳ್ಕೊಂಡು ಕೂತಿದ್ದೆ.
ಹಾಂ. ಹ್ಞೂ.
ಅವನು ಹಿಂಗಿಷ್ಟು ಇಡ್ಲಿ, ನಾನು ಫಸ್ಟ್ ಟೈಮ್ ಬೆಂಗಳೂರಲ್ಲಿ ಇಡ್ಲಿ ತಿಂದಿದ್ದು.
ಓಕೆ.
ಇಷ್ಟು ಬೆಳ್ಳಗೆ ಇಡ್ಲಿ ತಗೊಂಡು ಬಂದು ಕೊಟ್ಟ ತಕ್ಷಣ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು.
ಹಾಂ ಹಾಂ ಹಾಂ
ಊಟ ಮಾಡು ಅಂದ. ಹಣ ದುಡ್ಡಿಲ್ಲ, ಎಷ್ಟು ದುಡ್ಡು ಅಂದೆ.
ಹಾಂ.
ಏನು ನೀವು ಊಟ ಮಾಡಪ್ಪ ಪರವಾಗಿಲ್ಲ, ನೀರು ತಂದು ಕೊಟ್ಟಿದ್ದೆ ನನಗೆ, ಊಟ ಮಾಡು ಅಂದ. ಹತ್ಕೊಂಡು ತಿಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಊರಲ್ಲಿ ಅನ್ನನೇ ಸಿಗ್ತಾ ಇರಲ್ಲ. ಬೆಂಗಳೂರಿಗೆ ಬಂದೆ. ಬೆಂಗಳೂರಲ್ಲಿ ಫಸ್ಟ್ ಇಡ್ಲಿ ಕೊಟ್ಟು ಸಾಂಬಾರು ಒಯ್ದ ಕಲ್ಸ್ಕೊಂಡು ತಿಂದು ಕಣ್ಣಲ್ಲಿ ನೀರು ಬಂತು.
ಹಾಂ ಹಾಂ ಹಾಂ.
ಹಾಗೆ ಅವನ ಋಣ ತೀರಿಸ್ಬೇಕು, ತಿಂದ್ಬಿಟ್ಟಿದ್ದೀನಿ. ಹೆಂಗೆ ಅಣ್ಣ ನಿನ್ಗೇನಾದ್ರೂ ಇನ್ನೂ ಕೆಲಸ ಮಾಡ್ಬೇಕಣ್ಣ, ನನಗೆ ಸೌದೆ ಬೇಕು, ಈ ಸ್ವಲ್ಪ ಸೌದೆ ಬೇಕಾಗಿತ್ತು, ನನ್ನ ಮರ ಹತ್ತೀಯ ಅಂದ. ಅಣ್ಣ ಮರ ಹತ್ತದ್ರಲ್ಲಿ ನಂಬರ್ 1 ನಾನು ಊರಲ್ಲಿ.
ಹ್ಞೂ ಹ್ಞೂ
ಆ ಲೈನಲ್ಲಿ ಈಗಿರೋ ಮರಗಳು ಅವೆಲ್ಲ ಹೊಡೆದಾಕ್ಬಿಟ್ಟವ್ರು. ಈಗ ಆ ಮರ ಇತ್ತು ಇಷ್ಟು ದಪ್ಪ ದಪ್ಪ ಮರ, ಆ ಮರಗಳೆಲ್ಲ ಹತ್ತಿ ಸೌದೆ ಕೀಳೋದು.
ಹ್ಞೂ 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 ಹ್ಞೂ.
ಅವಾಗೆಲ್ಲ ವೆಹಿಕಲ್ಸ್ ಒಂದೊಂದು ಒಂದೊಂದು ಹೋಗೋ, ಅವಾಗೊಂದು ಅವಾಗೊಂದು ಹೋಗೋ ವೆಹಿಕಲ್ಸ್ ಇಲ್ಲ.
ಹೌದು ಹೌದು.
ಆ ಒಣಗೋಗಿರೋವೆಲ್ಲ ಕಿತ್ತು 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 ಹಾಕೋದು. ಒಂದು ಅವನಿಗೆ ಹೊರೆ ತಗೊಂಬಂದು ಅಷ್ಟು ರಾಶಿ ಮಾಡಿಬಿಟ್ಟೆ ಅವ್ನು ಸಾಯಂಕಾಲ ಹೊತ್ತಿಗೆ. ಅವ್ನಿಗೆ ಒಂದು 4 ಇಡ್ಲಿ ಕೊಟ್ಟಿದ್ದಕ್ಕೆ ಸಾಯಂಕಾಲ ಹೊತ್ತಿಗೆ ಅವನಿಗೊಂದು ಒಂದು ತಿಂಗಳಿಗೆ ಆಗೋಷ್ಟು ರಾಶಿ ಮಾಡಿಬಿಟ್ಟೆ.
ಓಕೆ.
ಅವ್ನು ಫುಲ್ ಖುಷಿ ಆಗ್ಬಿಟ್ಟು, ಅಯ್ಯೋ ನೀವು ಯಾವನು ಹಿಂಗೆ ಮಾಡ್ತಾನೆ ಕೆಲಸ ಅಂತ.
ಹ್ಞೂ ಹ್ಞೂ.
ಹಾಂ ಹಾಂ
ಸೊ ಅಲ್ಲಿಂದ ನನ್ನ ಅವನ ಅನುಬಂಧ ಸ್ಟಾರ್ಟ್ ಆಯಿತು. ಮಧ್ಯಾಹ್ನ ಊಟ ಕೊಟ್ಟ, ಸಾಯಂಕಾಲ ಊಟ ಕೊಟ್ಟ.
ಹಾಂ
ಮಧ್ಯಾಹ್ನ ಮೇಸ್ತ್ರಿ ಬಂದರು, ಅಲ್ಲಿ ಕೆಲಸ ಕೇಳಿದೆ. ಆಯಿತು ಬಾಪ ನಾಳೆಯಿಂದ ಅಂದರು.
ಹಾಂ
ಇವನು ಕೇಳಿದೆ, ನಾನು ಅಲ್ಲಿ ಕೆಲಸ ಮಾಡ್ಕೊಂಡು ನಿನ್ನ ಹತ್ರ ಕೆಲಸ ಮಾಡಿಕೊಡ್ತೀನಿ, ಎಲ್ಲಿರಬೇಕು? ಇಲ್ಲೇ ನಾನು ಹೋಟ್ಲಲ್ಲೇ ಮಲಗು ಅಂತ ಹೇಳ್ಬಿಟ್ಟು ಹೋಟ್ಲ್ ಆಚೆ ಒಂದು ಥರ ಪೇಪರ್ ಶೀಟ್ ಹಾಕಿ ಬಿಟ್ಟಿದ್ದ.
ಹಾಂ ಹಾಂ
ಆ ಶೀಟ್ ಕೆಳಗಡೆ ಮಲಗ್ತಿದ್ದೆ.
ಹಾಂ
ಆಮೇಲೆ ಒಂದು ಮೋಲ್ಡ್ ಆಯಿತು. ನಾವು ಕೆಲಸ ಮಾಡ್ತಿದ್ದ ಬಿಲ್ಡಿಂಗ್ ಒಂದು ಮೋಲ್ಡ್ ಆಯ್ತಲ್ಲ, ಆ ಮೋಲ್ಡ್ ಕೆಳಗಡೆ ಶಿಫ್ಟ್ ಆದೆ.
ಹಾಂ ಓಕೆ.
ಆಮೇಲೆ ಹಂಗೆ ರೂಮ್ ಕಟ್ಟಿದ್ರು, ರೂಮ್ ಒಳಗಡೆ ಶಿಫ್ಟಾಗಿ ಅಲ್ಲಿ ಮಲಗಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಫಸ್ಟು ಸಿಮೆಂಟ್ ಕೆಲಸ ಕಲಿಸಿದೆ, ಸಿಮೆಂಟ್ ಗಾರೆ ಕೆಲಸ ಮಾಡಿದೆ. ಕೈ ಎಲ್ಲ ತೂತು ಬಂದ್ಬಿಡ್ತು ನನಗೆ, ಪೂರ್ತಿ ಸಿಮೆಂಟು ಫುಲ್ ತೂತು ಬಂದ್ಬಿಡ್ತು.
ಹ್ಞೂ
ಆಮೇಲೆ ಎಲೆಕ್ಟ್ರಿಕ್ ಅವ್ನು ನೋಡ್ಬಿಟ್ಟಿದ್ದೆ, ನೀನು ಉದ್ದ ಇದೆಯಾ, ಇದೆಲ್ಲ ಹೊಡಿತಿ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಅಂದ. ಏನು ಪೈಪ್ ಹೋಗಿ ಎಲೆಕ್ಟ್ರಿಕ್ ಪೈಪ್ ಹಾಕ್ಬೇಕಲ್ಲ, ಆ ಗುರು ಹೊಡೆಯೋದು, ಗುರು ಹೊಡೆಯೋದು.
ಹೊಡೆಯೋದು. ಹಾಂ
ಇಲ್ಲಿ ಪಗ್ಲದ ಕೆಲಸ ಇಲ್ಲಿ ಮಾಡ್ತಿದ್ದೆ. ರಾತ್ರಿ ಇದು ಏನೋ ಕ್ಯಾಂಡ್ಲ್ ಇಟ್ಕೊಂಡು ಆ ಮಾರ್ಕಿಂಗ್ ಹಾಕಿರೋ ನಾನು ಫುಲ್ಲು ಹೊಡೆಯೋದು ರಾತ್ರಿ ಎಲ್ಲ.
ಹ್ಞೂ ಓಕೆ.
ರಾತ್ರಿ ಆಗಲ್ಲ ಹಂಗೆ ಮಾಡಿದೆ.
ಹಾಂ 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 ಹಾಂ
ಆವಾಗ ಸಂಬಳ ಎಷ್ಟು ಗೊತ್ತಾ? 400 ರೂಪಾಯಿ ತಿಂಗಳಿಗೆ 400 ರೂಪಾಯಿ ಸಂಬಳ.
400 ರೂಪಾಯಿ. ಹ್ಞೂ
ಮಾಡಿದೆ ಕೆಲಸ.
ಹ್ಞೂ
ಬೆಳಗ್ಗೆ ಹೊತ್ತು ಎದ್ದೇಳೋದು, ಹೋಟ್ಲ್ ಅವನಿಗೆ ನೀರು ಕೊಡೋದು, ಅವ್ನು ಸೌದೆ ಕೊಡೋದು, ಅವ್ನು ರೆಡಿ ಮಾಡೋದು, ಇಲ್ಲಿ ತಿಂಡಿ ಫ್ರೀ, ಮಧ್ಯಾಹ್ನ ಊಟ ಫ್ರೀ, ಅಲ್ಲಿ ಮಲ್ಕೊಳ್ಳೋಕೆ ಅಲ್ಲಿ ಫ್ರೀ. ಹಿಂಗೆ ಒಂದಷ್ಟು ಒಂದು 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 4 ತಿಂಗಳು 5 ತಿಂಗಳು ಕೆಲಸ ಮಾಡಿದೆ. ಆಮೇಲೆ ಎಲೆಕ್ಟ್ರಿಕ್ ಕೆಲಸ ಮಾಡಿದೆ. ಇಲ್ಲಿಗೆ ಸಿಮೆಂಟ್ ಬಿಟ್ಟು ಎಲೆಕ್ಟ್ರಿಕ್ ಹೋದೆ.
ಹ್ಞೂ
ಎಲೆಕ್ಟ್ರಿಕ್ಕಿಂದ ಪ್ಲಂಬಿಂಗ್ ಹೋದೆ ಅವನ ಹತ್ರನೇ.
ಹ್ಞೂ ಹ್ಞೂ
ಅವನು ಆವಾಗ ಸ್ವಲ್ಪ ಒಂಚೂರು ತಮಿಳ್ನಾಡು ಅವನು ಕಾಂಟ್ರಾಕ್ಟ್ರು. ನನಗೆ ಹೊಸ ಹೊಸ ನೋಟ್ ಕೊಡೋನು ಅವಾಗ.
ಹ್ಞೂ
ಎಲ್ಲ ಹೊಸ 2 ರೂಪಾಯಿ ಅವಾಗ, 2 rupees, 2 rupees note, 1 rupee note, ಹೊಸ ಹೊಸ ತಂದವನು.
ಹ್ಞೂ
ಅದು ಕೋಟ ನೋಟು ಅಂತ ಗೊತ್ತಿಲ್ಲ ನನಗೆ.
ಓ ಹೋ ಹೋ ಹೋ
ಹೊಸ ನೋಟುಗಳು ನಮ್ಗೆ ಕೊಡೋದು, ನನಗೆ ಅಲ್ಲಿ ಕೊಟ್ಬಿಟ್ಟು ಬಾ, ಇಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಂಬ ಅಂತ ಕಳಿಸೋದು.
ಹಾಂ
ಈ ಥರ ಮಾಡ್ತಿದ್ದೆ ನಾನು. ನನಗೊಂದ್ಸಲ ಎಲ್ಲೋ ಹೋದಾಗ, ಇಲ್ಲೇ ಇಲ್ಲ ರೀ, ಇದು ಒರಿಜಿನಲ್ ನೋಟಲ್ಲ ರೀ, ಇದು ಯಾವ್ದು ನೋಡ್ಕೊಳ್ರಿ ಅಂತ ಹೇಳ್ಬಿಟ್ಟಿದ್ರು. ಸೊ ಆವಾಗ ಓ ಇದು ಯಾಕೋ ಡೇಂಜರು, ಇವನ ಹತ್ರ ಬೇಡ ಅಂತ ಅವನ ಹತ್ರ ಕೆಲಸ ಬಿಟ್ಟು.
ಹಂಗೂ ಮೋಸ ಮಾಡ್ತಿದ್ರು ಅವಾಗ.
ಮೋಸ ಮಾಡ್ತಿದ್ರು.
ಓಕೆ.
ನಾನು ದುಡ್ದಿದ್ದೀನಿ, ನನಗೆ ಅದು ಕೊಡೋದು, ಡೂಪ್ಲಿಕೇಟ್ ನೋಟ್ ಕೊಡೋದು.
ಹಾಂ ಓಕೆ. ಹಾಂ ಓಕೆ.
ಅಲ್ಲಿ ನನಗೆ ಬೇಜಾರಾಗಿ ಅಲ್ಲಿ ಕೆಲಸ ಬಿಟ್ಟು ಬೇರೆ ಕಡೆ ಜಂಪ್ ಆದೆ.
ಹಾಂ ಓ ಹೋ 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 ಹಿಂಗೆ.
ಅಲ್ಲೇ ಅಲ್ಲಿಂದ RK colour lab ಅಂತ ಕಪಾಲಿ ಥಿಯೇಟ್ರ್ ಕೆಳಗಡೆ ಇದೆ, ಮೆಜೆಸ್ಟಿಕ್ ಕಪಾಲಿ ಥಿಯೇಟ್ರ್ ಕೆಳಗಡೆ RK colour lab.
ಹಾಂ ಹಾಂ ಮೆಜೆಸ್ಟಿಕ್ಕು. ಎಸ್. ಹ್ಞೂ ಹ್ಞೂ
ಅಲ್ಲಿಗೆ ಬಂದು ಕೆಲಸಕ್ಕೆ ಸೇರಿದೆ.
ಮೇ ಬಿ ಈಗಲೂ ಇದೆ ಅನಿಸುತ್ತೆ ಅದು.
ಇದೆ, ಈಗಲೂ ಇದೆ.
ಎಸ್, ಹೌದು. ಹಾಂ
ಅಲ್ಲಿಗೆ ಬಂದು ಕೆಲಸಕ್ಕೆ ಸೇರಿಕೊಂಡು, ಎಲ್ಲ ಇವಾಗ ಹೊಡೆದಾಕಿದ್ದಾರೆ ಥಿಯೇಟ್ರು, ಆ ಪಕ್ಕದಲ್ಲಿ ಇಟ್ಕೊಂಡಿದ್ದಾರೆ.
ಹ್ಞೂ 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 ಓಕೆ.
ಅಲ್ಲಿಗೆ ಬಂದು ನಮ್ಮ ಬ್ರದರ್ ರಾಮಚಂದ್ರ ರೆಡ್ಡಿ ಅಂತ ಒಬ್ಬರು ವರ್ಕ್ ಮಾಡ್ತಿದ್ರು, ಅವ್ರನ್ನ ಹಿಡ್ಕೊಂಡು ಅಲ್ಲಿಗೆ ಬಂದು ಕೆಲಸಕ್ಕೆ ಸೇರಿದೆ.
ಹ್ಞೂ
ಅಲ್ಲಿ ಗಾಂಧಿನಗರದ ಪಾದಾರ್ಪಣೆ, <laughs> ಏನೋ ಬೇರೆ ರೂಪದಲ್ಲಿ.
ಎಸ್ ಎಸ್ ಎಸ್. ಹಾಂ
ಸ್ಟಿಲ್ ಫೋಟೋಗ್ರಾಫರ್ ಆಗಿ.
ಸ್ಟಿಲ್ ಫೋಟೋಗ್ರಾಫರ್ ಆಗಿ ನೀವು ಎಸ್ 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 ಅದು ನಿಮ್ಗೊಬ್ರು ಅಲ್ಲಿ ಒಬ್ರು ಸಾಥ್ ಆಗ್ತಾರಲ್ಲ, ಒಬ್ರು ಫೋಟೋಗ್ರಾಫರು, ಈ ಸೆಲೆಬ್ರಿಟಿಗಳ ಫೋಟೋಸ್ಗಳನ್ನ.
ಪಾದಾರ್ಪಣೆ ಮಾಡಿದೆ. ಹಾಂ, ಗಾಂಧಿ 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 ಅಂತ, ಗಾಂಧಿ ಅನ್ನೋರು ನನ್ನ ಇಂಡಸ್ಟ್ರಿಗೆ ಕರ್ಕೊಂಬಂದಿದ್ದು ಅಲ್ಲಿಗೆ, ಈ ಕನ್ನಡ ಇಂಡಸ್ಟ್ರಿ ಕರ್ಕೊಂಬಂದಿದ್ದು ಅಲ್ಲಿಗೆ.
ಹಾಂ ಹಾಂ ಗಾಂಧಿ. ಹಾಂ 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 ಹ್ಞೂ ಹ್ಞೂ
ಅವರು ಯಾವಾಗಲೂ ಫೋಟೋಗಳು ಸಿನಿಮಾದವರೆಲ್ಲ ತೆಗೆದುಬಿಟ್ಟು ಶೂಟಿಂಗ್ ಆದಮೇಲೆ ನಮ್ಮ ಹತ್ರ ತೊಳೆಯಕ್ಕೆ ಬರೋರು ಅಲ್ಲಿ.
ಹಾಂ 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 ಹಾಂ
ಸೊ ನಾನು ಅಲ್ಲಿ 2 ವರ್ಷ ಕೆಲಸ ಮಾಡಿದೆ, 2-3 ವರ್ಷ ಮಾಡಿದೆ.
ಹಾಂ
ಸೊ ತುಮಕೂರಲ್ಲಿ 1 ವರ್ಷ Studio ಮಾಡಿದ್ದೆ ನಾನೇ.
ಹಾಂ ಹಾಂ
ತುಮಕೂರಿಗೆ ಡೈಲಿ ಅಪ್ ಆ್ಯಂಡ್ ಡೌನ್ ಟ್ರೈನಲ್ಲಿ.
ಏನೋ ಭಯಂಕರ ಕ್ಯಾಂಡಿಡ್ ಫೋಟೋ ಎಲ್ಲ ತೆಗಿತಿದ್ರಂತೆ ನೀವು. ಅಲ್ಲಿವರೆಗೆ ಎಲ್ಲರೂ ನಾರ್ಮಲ್ ಆಗಿ ಫೋಟೋಸ್ಗಳನ್ನು ತೆಗಿತಾ ಇದ್ರು. ಹಿಂಗೆ ನಿಂತ್ರೆ ಹಿಂಗೆ ತೆಗಿಬೇಕು, ಹಿಂಗೆ ಕುಂತ್ರೆ ಹಿಂಗೆ ತೆಗಿಬೇಕು.
ಹೌದು, ನನಗೆ ಆ ಲ್ಯಾಬಲ್ಲಿ ಏನಾಗುತ್ತೆ, ಪ್ರತಿಯೊಂದು ಒಂದು 10 ಜನ ಫೋಟೋಗ್ರಾಫರ್ಸು ಫೋಟೋಸ್ ಕೊಡೋರಲ್ಲ, ನಂದು ಫಸ್ಟ್ ಕೆಲಸ ಏನಂದರೆ ಅಲ್ಲಿ ಲೈನ್ ಬರುತ್ತೆ ಫೋಟೋಗಳು ಹಿಂಗೆ, ಅದನ್ನು ಕಟ್ ಮಾಡೋದು ಫಸ್ಟ್ ಕೆಲಸನೇ ಅದು.
ಓಕೆ. ಹಾಂ ಹಾಂ <laughs> ಎಸ್, ಈಗಲೂ ನಾವೇನಾದ್ರು Studio ಕೆಲಸ ಸೇರ್ಕೊಂಡ್ರೆ ಅದನ್ನೇ ಕೊಡ್ತಾರೆ.
ಹ್ಞೂ, ಅದನ್ನೇ ಕೊಡ್ತಾರೆ, ಎಲ್ಲಿ ಕೆಲಸ ಕೇಳಿದ್ರೆ ಅದೇ ಕೆಲಸ ಅಂತ ಕಟ್ ಮಾಡುವಾಗ ಯಾರ್ಯಾರು ಫೋಟೋಗ್ರಾಫರ್ ಹೆಂಗೆ ಹೆಂಗೆ ತೆಗಿತಾನೆ, ಯಾರು ಚೆನ್ನಾಗಿ ತೆಗೆದವರು, ಯಾರು ಚೆನ್ನಾಗಿ ತೆಗೆದಿಲ್ಲ ಅನ್ನೋದು ನನಗೆ ಆವಾಗ ಒಂದು ಒಂದು ಇದಿತ್ತು.
<laughs> ಹೌದು ಹೌದು. ಹಾಂ ಹ್ಞೂ
ನನ್ನ ಫೋಟೋಗ್ರಾಫರ್ ಆಗಬೇಕು, ಕ್ಯಾಮ್ರಾಮನ್ ಆಗಬೇಕು ಅಂತ ತುಂಬ ಆಸೆ ಇತ್ತು ನನಗೆ.
ಓ ಓಕೆ.
ಕ್ಯಾಮ್ರಾಮನ್ ಆಸೆ ನಾನು ಈಗಲೂ ವಿಡಿಯೋಗಳೆಲ್ಲ ಬೇಜಾರು ಮಾಡಿದ್ದೀನಿ ಆವಾಗ.
ಹಾಂ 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 ಹಾಂ
ಆವಾಗ ಎಲ್ಲ ಮದುವೆಗಳ ಫೋಟೋಗಳು, ನನ್ನ ಆಲ್ಬಮ್ಗಳು ಮದುವೆಗಳಿಗೆಲ್ಲ ನಂದು ಆವಾಗಂದರೆ ಒಂದು ಟ್ರೆಂಡ್ ಇರೋದು, ಬರೀ ತುಟಿ ತೆಗೆಯೋದು, ಬರೀ ಕಣ್ಣು ತೆಗೆಯೋದು, ಬರೀ ಓಲೆ ತೆಗೆಯೋದು, ಈ ಕ್ಲೋಸ್ ಚಕ್ಕದ ತೆಗಿತಿದ್ದೆ ನಾನು.
ಓಕೆ. ಎಸ್. ಹಾಂ ಹಾಂ ಹ್ಞೂ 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 ಓಕೆ.
ಅದರಲ್ಲಿ ಫೇಮಸ್ ಆದೆ ನಾನು
ಏನೋ ಮಾಲಾಶ್ರೀ ಅಮ್ಮನವರು ನಿಮ್ಮನ್ನು ಇಷ್ಟಪಟ್ಟಿದ್ರು ಅಂತ ಕೇಳ್ಪಟ್ಟಿದ್ದೆ ನಾನು.
ಆವಾಗ.
ಈ ಮಾಲಾಶ್ರೀ ಅಮ್ಮನವ್ರ ಬಗ್ಗೆ ಈ ಕಳೆದ ಕೆಲವೊಂದು ಎಪಿಸೋಡ್ಗಳಲ್ಲಿ ಮಾತಾಡುವಾಗ ಅವ್ರ ಹವಾಗಳ ಬಗ್ಗೆ ಎಪಿಸೋಡನ್ನು ಮಾಡಿದ್ದೆ.
ಹೌದು ಹೌದು
ಅಂದರೆ ಮಾಲಾಶ್ರೀ ಅವರು ಬರ್ತಾರೆ, ನಂಗೆ ಒಂದ್ಸಲ ಮಾಷಾ ಆನಂದ್ ಅವ್ರು ಹೇಳಿದರು, ಮಾಲಾಶ್ರೀ ಅವ್ರು ಬರ್ತಿದ್ದಾರೆ ಅಂತ ಹೇಳಿದ್ರೆ ಮೇಕಪ್ ಮ್ಯಾನ್ಗೆ ಒಂದು ಕಾರ್ ಇರೋದು, ಹಿಂದೆ 3 ಕಾರು ಮುಂದೆ 3 ಕಾರ್ ಬರೋದು, ಒಂದು ಒಂದು ಇಡೀ ಚಿತ್ರರಂಗದಲ್ಲಿ ಏನಾದರೂ ಎಕ್ಸ್ಟ್ರಾಡಿನರಿ ಏನೋ ಒಂದು ನೋಡಿದ್ದಾರೆ ಅಂತ ಹೇಳಿದ್ರೆ ಅದು ಮಾಲಾಶ್ರೀ ಅಮ್ಮನವರು ಅಂತ ಹೇಳಿದ್ರು.
ಹೌದು ಹೌದು, ಮಾಲಾಶ್ರೀ ಅವರು.
ನೀವು ನೋಡಿರೋಂಗೆ ಹೆಂಗಿತ್ತು ಸರ್?
ಅಲ್ಲ, ಈಗ Darshan ಅವರು ಸುದೀಪ್ ಅವರು ಇದಾರಲ್ಲ, ಆ ರೇಂಜಿಗೆ ಇದ್ರು ಅವರು ಆವಾಗಲೇ.
ಹಾಂ, ಅವಾಗಲೇ ಹ್ಞೂ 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 3 ಶೆಡ್ಯೂಲಲ್ಲಿ ಶೂಟ್ ಆಗೋದಂತೆ ಅವರು, ಬೆಳಿಗ್ಗೆ ಮಧ್ಯಾಹ್ನ ಸಂಜೆ.
ಹೌದು, ಅವ್ರಿಗೆ ನನ್ನ ಪ್ರಕಾರ ಟಾಪ್ ರೆಮ್ಯುನರೇಷನ್ ಹೈಯೆಸ್ಟ್ ಲೇಡೀಸ್ ತಗೊಂಡಿರೋದಂದರೆ ಮಾಲಾಶ್ರೀ ಅವರು ಮತ್ತು ಆಂಧ್ರದಲ್ಲಿ ವಿಜಯ್ ಶಾಂತಿ, ಲೇಡಿ ಅಮಿತಾಬ್ ಬಚ್ಚನ್ ಅಂತಾರೆ ಅವ್ರನ್ನ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇವ್ರು ನಮ್ಮ ಕನ್ನಡ ಲೇಡಿ ಅಮಿತಾಬ್ ಬಚ್ಚನ್ ಇವರು.
ಎಸ್.
ಹೀರೋಗೆ 1 ಲಕ್ಷ ರೆಮ್ಯುನರೇಷನ್, ಮೇಡಮ್ಗೆ 10 ಲಕ್ಷ ಅವಾಗ.
ಹಾಂ. ಓ ಮೈ ಗಾಡ್, ಅವ್ರು ಇದ್ದರೆ ಆ ಸಿನಿಮಾ ಸೂಪರ್ ಡೂಪರ್ ಹಿಟ್.
ಹಾಂ, ಹೀರೋಗೆ 1 ಲಕ್ಷ, ಹೀರೋಗೆ ವ್ಯಾಲ್ಯೂ ಇಲ್ಲ ಅಲ್ಲಿ.
ಹಾಂ ಹಾಂ ಓಕೆ.
1 ಲಕ್ಷ ಹೀರೋನೇ, ಯಾರು ಮಾಡಿದ್ರು 1-1 ಲಕ್ಷ ಹೀರೋನೇ ಅವ್ರ ಪಕ್ಕದಲ್ಲಿ.
ಹ್ಞೂ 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 ಓಕೆ.
ಇವ್ರಿಗೆ 10 ಲಕ್ಷ ರೂಪಾಯಿ.
ಹಾಂ ಹಾಂ.
ಆಮೇಲೆ ದಿವ್ಸಕ್ಕೆ 4 ಪಿಕ್ಚರ್ ಶೂಟಿಂಗು.
ಓ ಓಕೆ.
ಸಾಯಿ ಪ್ರಕಾಶ್ ಅವ್ರದ್ದೇ 3 ಪಿಕ್ಚರ್ ಇರ್ತದೆ, ಇನ್ನೊಂದು ಡೈರೆಕ್ಟರ್ ಯಾರೋ ಒಂದು.
ಹಾಂ ಹಾಂ
ಇಲ್ಲಿಂದ ಹೀರೋಯಿನ್ ಎತ್ತಾಕೊಂಡು ಡೈರೆಕ್ಟರ್ ಅವರು ಜೊತೆಯಲ್ಲಿ ಹೀರೋಯಿನ್ನು, ಇಲ್ಲಿಂದ ಇನ್ನೊಂದು ಶೂಟು ಅಲ್ಲಿ ರೆಡಿ ಇರೋದು, ಅಲ್ಲಿಂದ ಅಲ್ಲೋದ್ರೆ ಇನ್ನೊಂದು ready, cameraman change, co director change, ಅಲ್ಲೆಲ್ಲಿ ready ಮಾಡ್ಕೊಂಡಿರೋರು.
ಹಾಂ ಹ್ಞೂ ಹ್ಞೂ
ಇವ್ರು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಓಡಾಡೋದು.
ಓಹೋ
ಈ ಥರ ಮಾಲಾಶ್ರೀ ಮೇಡಮ್ದು ಅವಾಗ ಸಿಕ್ಕಾಪಟ್ಟೆ.
ಹ್ಞೂ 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 ಸುನೀಲ್ ಅವರಿದ್ದರು.
ಅವಾಗ ಸುನೀಲ್ ಅವರಿದ್ದರು.
ಹಾಂ
ಸುನೀಲ್ ಅವ್ರು ಮಾಡಿದ್ರು 1 ಲಕ್ಷ ಅವ್ರಿಗೆ ಹೀರೋಗೆ, ಶಶಿಕುಮಾರ್ ಮಾಡಿದ್ರು 1 ಲಕ್ಷ, ಇನ್ಯಾರು ದೇವರಾಜ್ ಅವ್ರು ಮಾಡಿದ್ರು ಎಲ್ಲ ಥರ ಇತ್ತು ಅವಾಗ.
ಹಾಂ ಹಾಂ ಓಕೆ. ಹಾಂ ಹಾಂ
ಮೇಡಮ್ ಮಾತ್ರ ಫಿಕ್ಸ್.
ಓಕೆ. ಹಾಂ ಹಾಂ ಹಾಂ
ಆ ಥರ ಮೇಡಮ್ ಅವರು ಅವ್ರು ಬಿಡಿ, ಅವ್ರು ಏಕೆಂದರೆ ಎಲ್ಲೋ ಇರಬೇಕಾಯ್ತು ಇನ್ನು
ಹ್ಞೂ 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 ಹ್ಞೂ
ಏನು ಸಮಥಿಂಗ್
ಹೌದು.
ಅಷ್ಟೇ, ಇಲ್ಲಾಂದರೆ ಎಲ್ಲೋ ಯಾವುದೋ ಲೆವೆಲಲ್ಲಿ ಇರಬೇಕಾಯ್ತು.
ಹ್ಞೂ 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 ಮಾಲಾಶ್ರೀ ಅವ್ರ ಜೊತೆಗೆ
ಅವ್ರಿಗೆ ನಮ್ಮ ಸರ್ಕಾರ ಗುರುತಿಸಿ ರಾಜ್ಯಸಭಾ ಮೆಂಬರು ಈ ಥರದ್ದು ಏನೋ ಮಾಡಲೇಬೇಕು, ಮಾಡಬೇಕಿತ್ತು.
ಹಾಂ ಮಾಡಬೇಕಿತ್ತು. ಹ್ಞೂ
ಅಷ್ಟು ಕನ್ನಡಕ್ಕೆ ಸೇವೆ ಸಲ್ಲಿಸಿದ್ದಾರೆ ಅವರು.
ಹೌದು ಹೌದು ಹೌದು.
ನಮ್ಮವ್ರು ಗುರುತಿಸೋದೇ ಇಲ್ಲ, ಯಾರ್ಯಾರಿಗೋ ಕೊಡ್ತಾರೆ. ಅರ್ಥ ಆಯ್ತು ನಿಮಗೆ?
Correct correct correct.
ನಮ್ಮ ಈಗ ರಾಮಾಚಾರ್ಯ ಅನ್ನೋ ಒಂದು ಸಿನಿಮಾ ಅವ್ರು ಮಾಡಿರೋ ಒಂದು ಆ್ಯಕ್ಟಿಂಗ್ಗೆ ಅರ್ಥ ಆಯ್ತಾ?
ಹ್ಞೂ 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 ಅಲ್ವಾ? ಹೌದು.
ಸಾಕು, ಅವ್ರು ಕೊಟ್ಬಿಡ್ಬೇಕು.
ಹ್ಞೂ Correct correct.
Ravi sir ಕೊಡಬೇಕು, ರಾಜ್ಯಸಭೆ ಮೆಂಬರ್ ಕೊಡಬೇಕು ರವಿ ಸರ್ಗೆ.
ಹಾಂ ಹ್ಞೂ ಹ್ಞೂ
ಇವೆಲ್ಲ ರಾಜಕೀಯ ಮಾಡಿಕೊಂಡು ಎಲ್ಲ ಒಂದು ನಿಯತ್ತಾದ ಇದೇ ಇಲ್ಲ. ಅದಕ್ಕೆ ನನಗೆ ರಾಜಕೀಯ ಅಂದರೆ ಆಗಲ್ಲ.
ಸರಿ ಇಲ್ಲ.
ಹೊಲಸು ಹೊಲಸು ಕಚ್ಚಡ ಆಗ್ಬಿಟ್ಟಿದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ನಿಯತ್ತಾಗಿ ದುಡಿದವ್ರಿಗೆ, ನಿಯತ್ತಾಗಿ ಕನ್ನಡ ಚಿತ್ರರಂಗದಲ್ಲಿ ಸೇವೆ ಮಾಡಿದವ್ರಿಗೆ ವ್ಯಾಲ್ಯೂನೇ ಇಲ್ಲ.
ಕರೆಕ್ಟ್.
ಅದರಿಂದ
ಈಗ ಮಾಲಾಶ್ರೀ ಅಮ್ಮನವ್ರ ಬಗ್ಗೆ ನಾವು ಮಾತಾಡ್ತಿರ್ಬೇಕಾದ್ರೆ ಒಂದು ಕೇಳ್ಬೇಕನ್ಸುತ್ತೆ. ಈಗ ನಿಮ್ಮ ಫೋಟೋಗಳನ್ನು ಅವ್ರು ಇಷ್ಟಪಟ್ಟರು, ನೀವು ತೆಗೆದಿರುವಂಥ ಫೋಟೋಸ್ಗಳನ್ನು ಅವ್ರು ಇಷ್ಟಪಟ್ಟರು ಅಂತ ನಾನು ಕೇಳ್ಪಟ್ಟಿದ್ದೆ. ಸೊ ಅವ್ರ ಜೊತೆಗೆ ಯಾವುದಾದ್ರೂ ಒಂದು ಒಳ್ಳೆ ಒಡನಾಟ ಅಥವಾ ಒಂದು ಮೆಮೊರೇಬಲ್ ಡೇ, ಅಂದರೆ ನಂಗೆ ಯಾವುದೋ ಒಂದು ನೆನಪು ಇವತ್ತಿಗೂ ಕಾಡುತ್ತೆ ಅಂಥದ್ದು ಯಾವ್ದಾದ್ರು ಒಂದು ಗಳಿಗೆ ನಮ್ಮ ಜೊತೆ ಹಂಚ್ಕೋಬೋದಾ ಅಂತ.
ಆ ಥರದ್ದು ತುಂಬ ಇದ್ದಾವೆ. ಅವರು ಸಿನಿಮಾ ರಂಗದಲ್ಲಿದ್ದಾಗ ಅವ್ರನ್ನ ನೋಡೋಕ್ಕೂ ಆಗ್ತಿಲ್ಲ ನಾವು.
ಹ್ಞೂ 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 ಓಕೆ.
ಅಂದರೆ ಸಿನಿಮಾ ಶೂಟಿಂಗಲ್ಲಿ ಬಿಟ್ಟರೆ ಆ ಟೈಮಲ್ಲಿ ಆಮೇಲೆ ಅವ್ರು ಸಿಗ್ತಾನೆ ಇರಲಿಲ್ಲ, ಅಷ್ಟು ಬಿಜಿ ಇದ್ದರು ಸಿಕ್ಕಾಪಟ್ಟೆ.
ಹ್ಞೂ ಓಕೆ ಓಕೆ. ಎಲ್ಲ ಸಿನಿಮಾಗಳು ಹಿಟ್ಟಂತಲ್ಲ ಅವರು.
ಎಲ್ಲ ಅವರಿದ್ದಾರೆ ಅಂದರೆ ಮುಗೀತು.
ಓಕೆ
ಆ ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ಅಡ್ವಾನ್ಸ್, ಮೇಡಮ್ ಮಾಲಾಶ್ರೀ ಮೇಡಮ್ ಇದ್ದಾರ, ನಾನು ತಗೋ ಅಡ್ವಾನ್ಸ್, ಫೈನಾನ್ಸ್ ಹಾಗೆ ಸಿಕ್ಬಿಡ್ತಿತ್ತು.
ಓಕೆ.
ಅದು ₹1 ಹಾಕಂಗಿಲ್ಲ ಪ್ರೊಡ್ಯೂಸರು, ಪ್ರೊಡ್ಯೂಸರ್ ಜೋಬಿಂದ ₹1 ಹಾಕಂಗಿಲ್ಲ.
ಹಾಂ ಹಾಂ ಹಾಂ
ಮೇಡಮ್ ಡೇಟ್ ಕೊಟ್ಟರೆ ಮುಗೀತು ಅಷ್ಟೇ.
ಓಕೆ. ಹಾಂ ಹಾಂ ಹಾಂ
ಅವಾಗೆಲ್ಲ ಪಿಕ್ಚರ್ ಎಷ್ಟು 10 ಲಕ್ಷ, 15 ಲಕ್ಷ, 20 ಲಕ್ಷ ಮುಗಿದೋಗಿರೋದು.
ಕರೆಕ್ಟ್
ಆ ಥರ ಡೈರೆಕ್ಟರ್ಸು ಹಂಗಿದ್ರು, ಸಿನಿಮಾ ಹಂಗಿತ್ತು. ಈಗ ಸಿನಿಮಾ ಅಂದರೆ 200 ದಿವಸ ಮಾಡಿದ್ರೇ ಸಿನಿಮಾ, 200 ಡೇಸ್ ಶೂಟಿಂಗ್ ಮಾಡಿದ್ರೆ ಸಿನಿಮಾ ಇವತ್ತು.
ಅಲ್ವಾ?
ಹಾಂ, ಅವತ್ತಿನ ಒಂದು ಪಿಕ್ಚರ್ ಬಂಡವಾಳ ಇವತ್ತು 1 ಡೇ ಖರ್ಚಾಗುತ್ತೆ, ಒಂದು ದಿವಸ ಖರ್ಚಾಗ್ಬಿಡುತ್ತೆ ಇವತ್ತು.
ಅವಾಗೆಲ್ಲ ಹೌದು. ನೀವು ಎಷ್ಟೆಷ್ಟು ಸಿನಿಮಾದಲ್ಲಿ ಸಿನಿಮಾಗಳನ್ನು ಮುಗಿಸ್ತಿದ್ರಿ ಆವಾಗೆಲ್ಲ?
ಡೇಸಾ ಮ್ಯಾಕ್ಸಿಮಮ್ 30 ಡೇಸ್ ಅಷ್ಟೇ, 30 ಮೇಲೆ ಹೋಗ್ತಾನೆ ಇರಲಿಲ್ಲ.
ಹಾಂ, ಅಷ್ಟೇ.
ನಮ್ಮೂರು ಬಂದರೆ 30-32 ದಿವಸ, ಅಮೃತ ವರ್ಷ ಇರುತ್ತೆ 30-35 ದಿವಸ.
ಹ್ಞೂ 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 ಹ್ಞೂ
ಯಾರು ನಮ್ಮದು ಮಂಜುನಾಥ ಪಿಕ್ಚರ್ 40 ಡೇಸ್ 45 ಡೇಸಲ್ಲಿ ಮುಗಿಸಿದ್ದೀವಿ ಸರ್.
ನೋಡಿ, ಒಂದೂವರೆ ತಿಂಗಳಲ್ಲಿ.
45.
ಅದಕ್ಕೆ ರಾಜ್ಕುಮಾರ್ ಅವರು ಒಂದೊಂದು ವರ್ಷ ಏಳೇಳು ಸಿನಿಮಾಗಳನ್ನು ಮಾಡಿದ್ದು, ಆರಾರು ಸಿನಿಮಾಗಳು ಶೂಟ್ ಆಗಿತ್ತು, ರಿಲೀಸ್ ಕೂಡ ಆಗಿತ್ತು.
ಹೌದು, 7 ಸಿನಿಮಾ. ಹೌದು ಹೌದು
ಹಾಂ, ಹೆಂಗೆ ಇವತ್ತಿನ.
ಸರ್. 18 ದಿವಸದಲ್ಲಿ ಸಾಯಿ ಪ್ರಕಾಶ್ ಸರ್ ಪಿಕ್ಚರ್ ಮಾಡೋರು, 18 ಡೇಸ್.
ಓಕೆ. ಹಾಂ.
18 ಡೇಸಲ್ಲಿ ಪಿಕ್ಚರ್ ಮಾಡಿ ಸೂಪರ್ ಡೂಪರ್ ಹಿಟ್ಟಾಗಿದೆ,
ಓ ಹೋ ಹೋ ಹೋ.
Super duper hit.
ಹ್ಞೂ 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 ಹ್ಞೂ
ಆ ಥರ ಚಿತ್ರರಂಗ ಅದು ಒಂಥರ ಅವಾಗ ಬಿಡಿ ಸರ್.
ಎಸ್, ಈಗ ಒಂದು ಮೈಲಿಗಲ್ಲಾಗಿದ್ದು ಫ್ರೆಂಡ್ಸ್ 2002, ಬಹುಶಃ 23 ವರ್ಷ, ಈಗ 25ಕ್ಕೆ 23 ವರ್ಷಗಳು.
ಹೌದು ಹೌದು
ಇದ್ರ ಬಗ್ಗೆ ಮಾತಾಡಬೇಕು ಸರ್. ಇದು ಯಾಕಂದರೆ ಇದಕ್ಕೆ ಯಾವುದೇ ಮ್ಯೂಸಿಕ್ ಡೈರೆಕ್ಟ್ರು ಇಲ್ಲ ಅನ್ನೋದು ಗೊತ್ತಾಯಿತು.
ಹೌದು ಹೌದು.
ಸೊ ಈ ಸಿನಿಮಾವನ್ನು ಮಾತಾಡೋ ಮುಂಚೆ ಇದ್ರ ಹಿಂದಿನ ಕತೆಗಳನ್ನು ಮಾತಾಡಬೇಕು ಅಂತ ಅನಿಸುತ್ತೆ ನನಗೆ. ಯಾಕೆ ಅಂತ ಹೇಳಿದ್ರೆ, ಇದು ಈ ಕಥೆಯನ್ನು ತಂದಿರೋದೇ ಒಂದು ರೋಚಕವಾದ ಕತೆ ಅಂತ ಹೇಳ್ಬಿಟ್ಟು ನನ್ನ ಹಿಂದಿನ ಎಪಿಸೋಡಲ್ಲಿ ಕಳೆದ ವರ್ಷ ಮಾಸ್ಟರ್ ಆನಂದ್ ಅವರು ಮಾತಾಡಿದ್ದು ನನಗೆ ನೆನಪಿದೆ ಈಗಲೂ ಕೂಡ.
ಹ್ಞೂ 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 ಹ್ಞೂ.
ಈಗ ನೇರವಾಗಿ ಅದನ್ನು ನೀವೇ ಹೇಳಿದ್ರೆ ಚೆನ್ನಾಗಿರುತ್ತೆ, ನಾನು ಹೇಳೋದಕ್ಕಿಂತ ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ. ಸೊ ಅದ್ರ ಬಗ್ಗೆ ಒಂದು ಡೀಟೇಲ್ ಮಾಹಿತಿಯನ್ನು ಕೊಡ್ಬೋದಾ? ನೀವು ಏನು ಮಾಡ್ಕೊಂಡಿದ್ರಿ? ಸೊ ಆ ಕತೆ ನಿಮ್ಗೆ ಇದನ್ನ ಸಿನಿಮಾ ಕನ್ನಡಕ್ಕೆ ತರಬೇಕು ಅಂತ ಯಾಕೆ ಅನ್ನಿಸ್ತು?